ಜನ್ಮದಿನ ಆಚರಣೆ ಮಾಡ್ತಾಯಿದ್ದೀವಿ ಅವರ ಜನ್ಮದಿನವನ್ನೇ ಮಕ್ಕಳ ದಿನಾಚರಣೆ ಅಂತೇಳಿ ಮಾಡಿ ಮಾಡ್ತೀವಿ ನವೆಂಬರ್ ಹದಿನಾಲ್ಕನೇ ತಾರೀಕಿಗೆ ಅವರು ಕೂಡ ಮಕ್ಕಳ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತೀವಿ ಯಾಕಂದರೆ ಜವಾಹರ್ಲಾಲ್ ನೆಹರೂರವರನ್ನು ನೆಹರು ಅಂತ ಕರಿತೀವಿ ಅವರಿಗೆ ಮಕ್ಕಳು ಕಂಡ್ರೆ ಭಾಳ ಪ್ರೀತಿ ಅದಕ್ಕೋಸ್ಕರ ಅವರನ್ನು ನೆಹರು ಅಂತ ಕೂಡ ಕರಿತೀವಿ ಇವತ್ತೇನಾರು ಆಧುನಿಕ ಭಾರತದ ಶಿಲ್ಪಿ ಯಾರಾದರೂ ಇದ್ದರೆ ಅದು ಜವಾಹರ್ಲಾಲ್ ನೆಹರು ಯಾಕಂದರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಮೊದಲನೇ ಪ್ರಧಾನಿಯಾದವರು ಜವಾಹರ್ಲಾಲ್ ನೆಹರು ಅವರು ಸುಮಾರು ಹದಿನೇಳು ವರ್ಷಗಳ ಕಾಲ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದರು ಆ ಪ್ರಧಾನಮಂತ್ರಿ ಆಗಿದ್ದಾಗ ದೇಶದಲ್ಲಿ ಆ ಭಿಕ್ಷೆಡ್ ಎಕಾನಮಿ ಅಂತ ಬಂದ ಆ ಭಿಕ್ಷೆಡ್ ಎಕಾನಮಿ ಮಾಡುತ್ತೆ ಅವರು ಯಾಕಂದರೆ ಅವರು ಯಾವಾಗಲೂ ಕೂಡ ಈ ಸೋಶಲಿಸ್ಟ್ ಆಗಿದ್ದಂಥವ್ರು ಸೋಷಲಿಸ್ಟ್ ಆಗಿದ್ದಂಥ ಅವರು ಅವರು ಒಬ್ಬ ಕಾಂಗ್ರೆಸ್ ಕಾಂಗ್ರೆಸ್ ಸೋಷಲಿಸ್ಟ್ ಮಾಡಲಿಕ್ಕೆ ಅವರೊಬ್ಬರು ವಾರಿ ಸೊ ಲೋಹಿಯಾ ಅವರು ಸೇರಿ ಒಂದು ಕಾಂಗ್ರೆಸ್ ಸೋಷಲಿಸ್ಟ್ ಅಂತ ಮಾಡಿ ಅವರು ಹದಿನೇಳು ವರ್ಷಗಳಲ್ಲಿ ಈ ದೇಶದ ಅನೇಕ ಸಮಸ್ಯೆಗಳನ್ನು ಬಗೆಹರಿಸ್ರು ದೊಡ್ಡ ಕೈಗಾರಿಕೆಗಳನ್ನು ಮಾಡಿದರು ಅನೇಕ ಅಣೆಕಟ್ಟೆಗಳನ್ನು ಕಟ್ಟಿದರು ನೀರಾವರಿ ಯೋಜನೆಗಳನ್ನು ಮಾಡಿದರು ಜನರಿಗೆ ಕೆಲಸ ಕೊಡ್ತಕ್ಕಂಥದಕ್ಕೆ ಮಾಡಿದರು ಸೊ ಹಾಗಾಗಿ ಎದುರು ಇದ್ದಾರಲ್ಲ ಅವರಿಗೆ ವಿಜ್ಞಾನದಲ್ಲಿ ವೈಚಾರಿಕತೆ ಸೊ ಅಂಥವರು ದೇಶದ ಪ್ರಧಾನಮಂತ್ರಿಯಾಗಿ ಅವರು ಬಹಳ ದೀರ್ಘ ಇಂದ್ರಾಗ ಹದಿನಾರು ವರ್ಷ ಆಗಿದ್ದು ಇವರು ಹದಿನೇಳು ವರ್ಷ ಸೊ ಇವತ್ತಿನ ಆಧುನಿಕ ಭಾರತ ನಾವು ನೋಡಬೇಕಾದ್ರೆ ಅದಕ್ಕೆ ಲಾಲ್ಬಾಮಿಲ್ ರಾಯೂರು ನೆಹರೂರವರ ಕೊಡುಗೆ ಅಪಾರವಾಗಿದೆ ಈ ದೇಶಕ್ಕೆ

ಮೊನ್ನೆ ಮೊನ್ನೆ ಬುದ್ಧಿರವರು ಒಬ್ಬ ಯಾಕೆ ಕೇಳ್ತೀನಿ ದಾಖಲಾತಿ ಆರೋಪ ಮಾಡ್ತಾ ಇದ್ದಾರೆ